ಜೈ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರೈ ಅವರಿಗೆ, ಅಣ್ಣ ಜಗದೀಶ್ ಅಣ್ಣನವರಿಗೆ. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ
ಬೇಕೇ ಬೇಕು, ಬೇಕೇ ಬೇಕು. ಅಣ್ಣ ಮುತ್ತಪ್ಪ ರಾಯ್ ಅವರಿಗೆ, ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರೈ ಅವರಿಗೆ, ಅಣ್ಣ ಜಗದೀಶ್ ಅಣ್ಣರಿಗೆ, ಡಾಕ್ಟರ್ BN Jagadish ಅವರಿಗೆ, ಜಯ ಕರ್ನಾಟಕ ಸಂಘಟನೆಗೆ. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಬೇಕೇ ಬೇಕು. ಇನ್ಕಲಾಬ್, ಇನ್ಕಲಾಬ್, ಇನ್ಕಲಾಬ್.
बोलो भारत माता के, बोलो भारत माता के।
ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರಾಯ್ ಅವರಿಗೆ, ಅಣ್ಣ ಮುತ್ತಪ್ಪ ರಾಯ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಒದಗಿಸಿ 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 ಒದಗಿಸಿ. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಬೇಕೇ ಬೇಕು, ಬೇಕೇ ಬೇಕು. ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರೈ ಅವರಿಗೆ, ಡಾಕ್ಟರ್ BN Jagadish ಅವರಿಗೆ ಬೇಕೇ ಬೇಕು. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಒದಗಿಸಿ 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 ಒದಗಿಸಿ. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಬೇಕೇ ಬೇಕು, ಬೇಕೇ ಬೇಕು. ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ.
ಅಣ್ಣ ಮುತ್ತಪ್ಪ ರಾಯ್ ಅವರಿಗೆ, ಅಣ್ಣ
ಮುತ್ತಪ್ಪ ರೈ ಅವರಿಗೆ, ಅಣ್ಣ BN Jagadish ಅವರಿಗೆ. ಕರ್ನಾಟಕ ವಿರೋಧಿ ನೀತಿಗೆ, ಕರ್ನಾಟಕ ವಿರೋಧಿ ನೀತಿಗೆ, ಕರ್ನಾಟಕ ವಿರೋಧಿ ನೀತಿಗೆ, ಕನ್ನಡದ ವಿರೋಧಿ ನೀತಿಗೆ ಒದಗಿಸಿ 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 ಒದಗಿಸಿ. ಕರ್ನಾಟಕದ ವಿರೋಧಿ ನೀತಿಗೆ, ಕರ್ನಾಟಕದ ವಿರೋಧಿ ನೀತಿಗೆ, ಕನ್ನಡಿಗರ ಉದ್ಯೋಗ ನೀತಿಗೆ ಜಯವಾಗಲಿ, ಜಯವಾಗಲಿ ಅಂತ ಕನ್ನಡಿಗರ ಉದ್ಯೋಗ ನೀತಿಗೆ ಜಯವಾಗಲಿ. ಉದ್ಯೋಗ ಮೀಸಲಾತಿ, ಕನ್ನಡಿಗರ ಉದ್ಯೋಗ ಮೀಸಲಾತಿಗೆ, ಕನ್ನಡಿಗರ ಉದ್ಯೋಗದ ಮೀಸಲಾತಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಜಯ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರಾಯ್ ಅವರಿಗೆ, BN Jagadish ಅಣ್ಣನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜಯ ಕರ್ನಾಟಕ ಸಂಘಟನೆಗೆ. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಬೇಕೇ ಬೇಕು, ಬೇಕೇ ಬೇಕು. ಜಯ ಕರ್ನಾಟಕ ಸಂಘಟನೆಗೆ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಭಾರತ್ ಮಾತಾಕ್ಕೆ ಬೇಕು, ಬೇಕೇ ಬೇಕು. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಉದ್ಯೋಗ ವಿರೋಧಿ ನೀತಿಗೆ, ಉದ್ಯೋಗ ವಿರೋಧಿ ನೀತಿಗೆ ಬೇಕೇ ಬೇಕು. ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ. ಅಣ್ಣ ಮುತ್ತಪ್ಪ ರೈ ಅವರಿಗೆ, ಅಣ್ಣ ಜಗದೀಶ್ ಅಣ್ಣನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಇನ್ಕಲಾಬ್, ಇನ್ಕಲಾಬ್. ಬೇಕೇ ಬೇಕು, ಬೇಕೇ ಬೇಕು. ಒದಗಿಸಿ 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 ಒದಗಿಸಿ.
ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಒದಗಿಸಿ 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 ಒದಗಿಸಿ. ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ.
ಸ್ಟಾರ್ಟ್. ಸ್ವಲ್ಪ ಜೋರ್ಲಿ.
ಮೊದಲಿಗೆ ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣ ಮುತ್ತಪ್ಪ ರೈಯವರಲ್ಲಿ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ BN ಜಗದೀಶ್ರವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಣೆಯನ್ನು ಮಾಡುತ್ತಾ, ಇವತ್ತು ಜಯ ಕರ್ನಾಟಕ ಸಂಘಟನೆ ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ನಾವು ಏನು ಕೊಡಮಾಡಲಿದ್ದೇವೆ. ಇದು ಸರ್ಕಾರವನ್ನು ಎಚ್ಚರಿಸುವ ಕುರಿತು. ಯಾಕಂದರೆ ಕರ್ನಾಟಕ ಸತತವಾಗಿ, ಕರ್ನಾಟಕದ ಜನ ಸತತವಾಗಿ ನಮ್ಮ ನೆಲ ಜಲ ಮೂಲಭೂತ ಸೌಕರ್ಯಗಳನ್ನು ಬೇರೆಯವರಿಗೆ ಕೊಟ್ಟು, ನಮ್ಮ ಮನೆಯನ್ನು ಬೇರೆಯವರಿಗೆ ಕೊಟ್ಟು, ಇವತ್ತು ನಾವು ಅವರಲ್ಲೇ ಕೆಲಸ ಕೇಳ್ಕೊಂಡು ಹೋದರೂ ಸಹಿತ ಕೆಲಸ ಸಿಗಲಾರ್ದಂಥ ವ್ಯವಸ್ಥೆ ಇವತ್ತಿನ ಕಾನೂನು ವ್ಯವಸ್ಥೆಯಾಗಿದೆ. ಹೊರಗಿನ ರಾಜ್ಯದಿಂದ ಬಂದು ಇಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನು ಮಾಡಿ ಹಾಗೂ ದೊಡ್ಡ ದೊಡ್ಡ ಅಂಗಡಿ ಮುಗ್ಗಟ್ಟುಗಳನ್ನು ಮಾಡಿ ಇವತ್ತು ಕೆಲಸಕ್ಕೆ ನಮ್ಮಂಥವ್ರನ್ನ, ನಮ್ಮ ಕನ್ನಡಿಗರನ್ನು ತೆಗೆದುಕೊಳ್ಳದೆ ಇವತ್ತು ಬೇರೆ ರಾಜ್ಯಗಳಿಂದ ಕರೆದುಕೊಂಡು ಬಂದು ಇವತ್ತು ಕೆಲಸ ಕೊಟ್ಟು ನಮ್ಮ ಜನರಿಗೆ ಅನ್ನ ನೀರು ಇಲ್ಲದಂತೆ ಮಾಡಿ, ಮೂಲಭೂತ ಸೌಕರ್ಯಗಳನ್ನು ಇಲ್ಲದಂತೆ ಮಾಡಿರ್ತಕ್ಕಂಥ ಒಂದು ದುರದೃಷ್ಟಕರ ಸಂಗತಿ ಇವತ್ತು ನಾವು ನಮ್ಮ ನಿಮಗೆಲ್ಲರಿಗೂ ಅನ್ನಿಸ್ತಾ ಇದೆ. ನಮ್ಮ ರಾಜ್ಯವನ್ನು ಆಳುವವರು, ಅಂದರೆ ನಮ್ಮನ್ನು ಆಳುವವರು ವಿಧಾನಸಭೆಯಲ್ಲಿ ಕುಳಿತುಕೊಂಡು ಇವತ್ತು ಸರ್ಕಾರ ನಡೆಸಿರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವತ್ತು ಏನು ಮಾಡಿದಾರಪ್ಪ ಅಂತ ಕೇಳಿದರೆ, ಕನ್ನಡಿಗನೇ ಸಾರ್ವಭೌಮ ಅಂತಕ್ಕಂಥ ವಿಷಯವನ್ನು ಎತ್ತುಕೊಂಡು ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ ಕನ್ನಡಿಗ ಅಂದರೆ ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನಿಗೆ 70% ಉದ್ಯೋಗ ಸಿಗಬೇಕು ಅಂತಕ್ಕಂಥ ಉದ್ಯೋಗ ಮೀಸಲಾತಿಯನ್ನು ವಿಷಯವನ್ನು ಕೈಗೆತ್ತಿಕೊಂಡ್ರು. ಕೈಗೆತ್ತಿಕೊಂಡು ಸುದೀರ್ಘವಾದಂಥ ಚರ್ಚೆನೂ ಮಾಡಿದರು. ಚರ್ಚೆ ಮಾಡಿ ಠರಾವ್ ಪಾಸ್ನೂ ಕೂಡ ಮಾಡಿದರು. ತಕ್ಷಣ ಮರುದಿನ ಅದನ್ನು ತಡೆ ಹಿಡಿಯುವಂಥ ಕೆಲಸ ಇವತ್ತು ಸರ್ಕಾರ ಕನ್ನಡಿಗರ ಉದ್ಯೋಗ ವಿರೋಧಿ ನೀತಿಯನ್ನು ಬಳಸಿದೆ. ಅದಕ್ಕಾಗಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ. ಜಯ ಕರ್ನಾಟಕ ಸಂಘಟನೆಯಿಂದ ಈ ವಿಷಯವನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತೇನು ಸರ್ಕಾರ ಆ ವಿಷಯವನ್ನು ಕೈಗೆತ್ತಿಕೊಂಡು ಒಂದು ಠರಾವನ್ನು ಪಾಸ್ ಮಾಡಿತ್ತು. ಅದನ್ನು ಅಂಗೀಕಾರ ಮಾಡಬೇಕು, ಅದನ್ನು ಕಾನೂನಿನಲ್ಲಿ ಬಳಸ್ಕೋಬೇಕು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವದ ತಳಹದಿಯಲ್ಲಿ ಇವತ್ತೇನು ಸಂವಿಧಾನ ರಚನೆಯಾಗಿದೆ, ಆ ರಚನೆಯಲ್ಲಿ ನಮ್ಮ ನೆಲ ಜಲದ ಹಕ್ಕುಗಳನ್ನು ನಾವು ಪಡೆಯುವುದಕ್ಕೆ ನಮ್ಮ ಕನ್ನಡ ಪರ ಸಂಘಟನೆಗಳು ಇವತ್ತು ಜಯ ಕರ್ನಾಟಕ ಸಂಘಟನೆ ಹೋರಾಟ ಮಾಡ್ತಾ ಇದೆ. ಇನ್ನು ಬರುವ ದಿವಸಗಳಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಮುಖಾಂತರ ನಾವು ಕರ್ನಾಟಕದ ಜನರಿಗೆ ಸರ್ಕಾರದ ನೀತಿ ನಿಯಮಾವಳಿಗಳ ಒಂದು ದೃಷ್ಟಿಯನ್ನು ಇಟ್ಕೊಂಡು, ಉದ್ಯೋಗದ ದೃಷ್ಟಿಯನ್ನು ಇಟ್ಕೊಂಡು ನಿರುದ್ಯೋಗಿಯಾಗಿ ಯಾರೂ ಆಗಬಾರ್ದು. ಇಲ್ಲಿ ಒಂದು GDPಯನ್ನು ಹೆಚ್ಚು ಮಾಡುವಲ್ಲಿ ಇವತ್ತು ಸರ್ಕಾರ ಮುತುವರ್ಜಿ ವಹಿಸಿ ಎಲ್ಲರಿಗೂ ಉದ್ಯೋಗ ಕೊಡಿಸುವಲ್ಲಿ ಸರ್ಕಾರ ಯಶಸ್ವಿ ಆಗಬೇಕು. ಅಂದ್ರೆ ಅವರಿಗೂ ಕೂಡ ಈ ಕನ್ನಡದ ನೆಲ ಜಲದ ಬಗ್ಗೆ ಪ್ರೀತಿ ಇದೆ ಅಂತಕ್ಕಂಥದ್ದು ನಮ್ಮ ಕನ್ನಡ ಪರ ಸಂಘಟನೆಗಳಿಗೆ ಗೊತ್ತಾಗ್ತದೆ. ಆ ಕಾರಣಕ್ಕಾಗಿ ಇವತ್ತು ಎಲ್ಲರಿಗೂ ಉದ್ಯೋಗ ಸಿಗಲಿ. ಉದ್ಯೋಗ ಇವರೇನು ಮೀಸಲಾತಿಯನ್ನು ರದ್ದುಗೊಳಿಸಿದ್ದಾರೆ, ಈ ವಿರೋಧಿ ನೀತಿಯನ್ನು ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಖಂಡಿಸಿ ನಾವೆಲ್ಲರೂ ಒಂದು ಮನವಿಯನ್ನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಬರುವ ದಿವಸಗಳಲ್ಲಿ ಅಕಸ್ಮಾತ್ ಈ ಕೆಲಸವನ್ನು ಸರ್ಕಾರ ಮಾಡದೆ ಹೋದರೆ ಇವತ್ತು ಒಕ್ಕೂಟ, ಕನ್ನಡ ಪರ ಸಂಘಟನೆ ಎಲ್ಲವೂ ಸೇರಿ ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿ ನಮ್ಮ ಹಕ್ಕನ್ನು ನಾವು ಪಡಿತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಜಯ ಕರ್ನಾಟಕ ಸಂಘಟನೆಗೆ ನಾನು ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಸರ್, ಪದೇ ಪದೇ ಕನ್ನಡಿಗರ ತನ ಏನಾದರೂ ಇದು ಕರ್ನಾಟಕನಲ್ಲಿ ಅವಕಾಶ ತಗೋಬೇಕಂದ್ರೆ ಪದೇ ಪದೇ ಹೋರಾಟ ಮಾಡೇ ತಗೋದು, ಆ ಥರ ಯಾಕೆ ಈ ಥರ ಇದಿದೆ?
ನೋಡ್ರಿ, ಭಾರತಕ್ಕೆ ಸ್ವಾತಂತ್ರ್ಯ ಬರಬೇಕಾದ್ರೂ ಹೋರಾಟದ ಮುಖೇನ ಏನು ಬಂತು, ಅವಾಗ ಬ್ರಿಟಿಷರಿದ್ದರು, ಬೇರೆ ದೇಶದ ಬ್ರಿಟಿಷರಿದ್ದರು. ಇವತ್ತು ನಮ್ಮನ್ನು ಆಳುವಂಥವರೇ ಬ್ರಿಟಿಷರ ಗುಣವನ್ನು ಹೊಂದಿದ್ದಾರೆ. ಅವತ್ತು ನಾವು ಏನು ಭಾರತಕ್ಕೆ ಸ್ವಾತಂತ್ರ್ಯ ತಗೋಬೇಕಾದ್ರೆ ಹೋರಾಟ ಮಾಡಿದೀವೋ, ಇವತ್ತು ನಮ್ಮ ಹಕ್ಕುಗಳನ್ನು ಪಡೆಯಲು ಕೂಡ ನಾವು ಇವತ್ತು ಹೋರಾಟ ಮಾಡುವಂಥ ಸಂದರ್ಭ ಇವತ್ತಿನ ಸಂದರ್ಭದಲ್ಲಿದೆ. ಆ ಹೋರಾಟ ಮಾಡಿದ, ಯಾಕಂದರೆ ಒಂದು ಶಾಸ್ತ್ರ ಇದೆ, ಮಗು ಅಳ್ತಾ ಇದ್ದರೆ, ಮಗು ಅಳದೇ ಹೋದರೆ ತಾಯಿ ಕೂಡ ಹಾಲು ಕುಡಿಸೋದಿಲ್ಲ ಅಂತಕ್ಕಂಥ ಒಂದು ಸಿದ್ಧಾಂತ ಏನಿದೆ ಅದು ನಮ್ಮ ಭಾರತ ದೇಶಕ್ಕೆ ಒಳಪಟ್ಟಿದೆ. ನಮ್ಮ ಕರ್ನಾಟಕದ ನೀತಿ ನಿಯಮಗಳನ್ನು ಸಹಿತ ನಾವು ಪಡಿಬೇಕಾದ್ರೂ ಇವತ್ತು ಹೋರಾಟ ಮುಖೇನ ಮಾಡಬೇಕಾಗಿದೆ. ಅದಕ್ಕಾಗಿ ಈ ಸಂಘಟನೆಗಳು, ಈ ಸಂಘಟನೆ ಮುಖಾಂತರವಾಗಿ ಸ್ವಾತಂತ್ರ್ಯ ಸಿಕ್ಕೈತಿ. ಇವತ್ತು ಹಕ್ಕುಗಳು ಸಹಿತ ಸಂಘಟನೆ ಮುಖಾಂತರವಾಗಿ, ಹೋರಾಟದ ಮುಖಾಂತರವಾಗಿ ನಾವು ಮಾಡ್ಕೋಬೇಕಾದಂಥ ದುರದೃಷ್ಟಕರ ಸಂಗತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಈ ಏನು ಸಂಗತಿ ಇದೆ ಅದಕ್ಕೆ ಸರಿಪಡ್ಸಕ್ಕೆ ನಿಮ್ಮ ಸಂಘಟನೆ ವತಿಯಿಂದ ಏನಾದರೂ?
ಹೋರಾಟನೇ. ಇಲ್ಲಿ ಸಂವಿಧಾನದೊಳಗೆ ಏನಿದೆ ಅಂದರೆ ಹೋರಾಟ ಬಿಟ್ಟರೆ ಬೇರೆ ಇಲ್ಲ. ಹೋರಾಟದ ಮುಖೇನ ನಾವು ಸರಿಪಡಿಸುವಂಥ ಕೆಲಸವನ್ನು ನಮ್ಮ ಜಯ ಕರ್ನಾಟಕ ಸಂಘಟನೆ ಇವತ್ತು ಮಾಡ್ತಾ ಇದೆ.
ತಮ್ಮ ಹೆಸರು ಹೇಳಿ ಸರ್.
ಸಂಗಮೇಶ್ ಸಿದ್ದನಗೌಡ ದಾಶಾಳ್ ಅಂತೇಳಿ, ನಾವು ಜಯ ಕರ್ನಾಟಕ ಸಂಘಟನೆ ಜಿಲ್ಲಾ ಅಧ್ಯಕ್ಷರು.
ಜಿಲ್ಲಾಧ್ಯಕ್ಷ.
ಇವತ್ತು ಜಯ ಕರ್ನಾಟಕ ಸಂಘಟನೆ ವಿಜಯಪುರ ಜಿಲ್ಲಾ ಘಟಕ ವತಿಯಿಂದ ಜಿಲ್ಲಾಧ್ಯಕ್ಷರಾದಂಥ ಸಂಗಮೇಶ್ ಗೌಡ ದಾಶಾಳಿ ಇವರ ನೇತೃತ್ವದಲ್ಲಿ ಹಾಗೂ ಡಾಕ್ಟರ್ BN Jagadish ರಾಜ್ಯಾಧ್ಯಕ್ಷರು ಇವರ ನೇತೃತ್ವದಲ್ಲಿ ಹಮ್ಮಿಕೊಂಡಂಥ ಇದು ಒಂದು ಹೋರಾಟ ಇವತ್ತು ಮನವಿ ಮೂಲಕ ಪ್ರಾರಂಭವಾಗಿದೆ. ಆದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಬೇಡಿಕೆಗಳ ಈಡೇರದೆ ಹೋದಲ್ಲಿ ಇದು ಒಂದು ಬೃಹತ್ ಪ್ರಮಾಣದ ಒಂದು ಕಿಚ್ಚಿನ ಮುಖಾಂತರ ಹೊರಹೊಮ್ಮತೈತೆ ಅನ್ನೋದನ್ನು ಸ್ಪಷ್ಟವಾಗಿ ಮಾಧ್ಯಮದ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ನಾವು ಸಾಕಷ್ಟು ಕಂಡಿದ್ದೀವಿ, ಸಾಕಷ್ಟು ಇಂಡಸ್ಟ್ರಿಯಲ್ಲಿ ಏನು ಫ್ಯಾಕ್ಟ್ರಿಗಳಿದಾವ, ಇವತ್ತು ಬೇರೆ ಬಿಹಾರಿಗಳು ಬಂದು ಇಲ್ಲಿ ನೆಲೆಸಿ ಆ ನಮ್ಮ ಉದ್ಯೋಗಗಳನ್ನು ಕಸ್ಕೊಂಡು ಇವತ್ತು ನಾವು ಎಲ್ಲೋ ಒಂದು ಕಡೆ ಉದ್ಯೋಗ ವಂಚಿತರಾಗಿದ್ದೀವಿ. ಅವರು ಕಡಿಮೆ ಪಗಾರದಲ್ಲಿ ದುಡಿತಾರನ್ನುವ ಒಂದು ಕಾರಣಕ್ಕೆ ಇವರು ಎಲ್ಲವನ್ನು ಕೂಡ ಇವತ್ತು ವಿಜಯಪುರ ಜಿಲ್ಲೆಯಾಗಿರ್ಬೋದು, ಇವತ್ತು ಬೆಂಗಳೂರಲ್ಲಿ ಬೃಹತ್ ನಗರದಲ್ಲಾಗಿರ್ಬೋದು, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇವರು ಎಲ್ಲ ನಮ್ಮ ಜಾಗದಲ್ಲಿ ನಮ್ಮ ರೈತರ ಜಮೀನುಗಳಲ್ಲಿ ಫ್ಯಾಕ್ಟರಿಗಳನ್ನು ನಿರ್ಮಿಸುವುದರ ಮೂಲಕ ಇವರು ಉದ್ಯೋಗವನ್ನು ಪ್ರಾರಂಭ ಮಾಡ್ತಾರೆ. ಆದರೆ ಇವತ್ತ ನಮ್ಮ ಜನರಿಗೆ ಅದನ್ನ ಮೊದಲು ಕೂಲಿಯಲ್ಲಿ ಉದ್ಯೋಗ ಕೊಡ್ತೀವಂತ ಭರವಸೆಗಳನ್ನು ಕೊಡ್ತಾರ. ಆಮೇಲೆ ನಮ್ಮ ಜನರಿಗೆ ಬಿಟ್ಟು ಬೇರೆ ರಾಜ್ಯದಿಂದ ಬರುವಂಥ ಬಿಹಾರಿಗಳಾಗಲಿ, ಬೇರೆ ಹೊರ ರಾಜ್ಯದಿಂದ ಬರುವಂಥ ಲೇಬರ್ಗಳನ್ನು ತೆಗೆದುಕೊಂಡು ಇವತ್ತು ನಮ್ಮನ್ನ ಉದ್ಯೋಗ ವಂಚಿತರಾಗಿ ಮಾಡುವಂಥದ್ದು ವ್ಯವಸ್ಥೆ, ಇದನ್ನು ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಕಟ್ಟಕಡೆಯವಾಗಿ ಖಂಡಿಸ್ತೀವಿ. ಇಂಥದನ್ನ ಇವತ್ತು ಸರ್ಕಾರ ಎಲ್ಲೋ ಒಂದು ಕಡೆ ಇದು ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಇವತ್ತೇನು ಸದನದಲ್ಲಿ ಅದನ್ನು ಕೈಗೆತ್ತಿಕೊಂಡಿತ್ತು. ಇವತ್ತೇನೋ ಒಂದು ಪಿತೂರಿದಿಂದ ಯಾರೋ ಇಂಡಸ್ಟ್ರಿಯಲ್ಗಳ ಮಾತನ್ನು ಕೇಳ್ತಾ ಇದೆ ಸರ್ಕಾರ ಅಥವಾ ಯಾವ ಉದ್ಯಮಿಗಳ ಮಾತನ್ನ ಕೇಳ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇವತ್ತೇನಿದು ಅದು 70% ಕನ್ನಡಿಗರ ಆದ್ಯತೆ ನೀಡಬೇಕನ್ನುವ ಒಂದು ಮಸೂದೆಯನ್ನು ಇವತ್ತು ಮಂಡನೆ ಮಾಡಿದ್ರು. ಅದನ್ನ ತಡೆ ಹಿಡಿದು ಮತ್ತನ್ನು ಇವತ್ತು ರದ್ದುಗೊಳಿಸುವಂಥದ್ದು ವ್ಯವಸ್ಥೆ ಒಳಗೆ ಇವತ್ತು ಸರ್ಕಾರ ಏನು ಕೈ ಎತ್ಕೊಂಡಿದೆ. ಇದನ್ನು ಕೂಡಲೇ ಕೈ ಬಿಡಬೇಕು. ಇದನ್ನ ಜಯ ಕರ್ನಾಟಕ ಸಂಘಟನೆ ಖಂಡಿಸ್ತೈತಿ. ಮುಂದಿನ ದಿನಮಾನಗಳಲ್ಲಿ ಇದನ್ನು ತಾವು ಮಾಡಿದ್ದೇ ಆದಲ್ಲಿ ಇಡೀ ಅಖಿಲ ಕರ್ನಾಟಕದಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಹೋರಾಟ ಕೊಟ್ಟು ಸರ್ಕಾರಕ್ಕೆ ಸವಾಲಾಗಿ ನಿಲ್ಲುವಂಥದ್ದು ಪ್ರಶ್ನೆಯನ್ನು ಉದ್ಭವ ಆಗುತ್ತೆ ಅನ್ನೋ ಒಂದು ಕಟ್ಟೆಚ್ಚರವನ್ನು ಇವತ್ತು ನಾವು ವಿಜಯಪುರ ಜಿಲ್ಲಾ ಘಟಕ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ.
ತಮ್ಮ ಹೆಸರು ಹೇಳಿ.
ಮಹೇಶ್ ನಾಯಕ್ ಅಂತ.
ಜೈ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಎನ್ ಮುತ್ತಪ್ಪ ರೈಯಣ್ಣನವರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಅದೇ ರೀತಿ ರಾಜ್ಯ ಅಧ್ಯಕ್ಷರಾದಂಥ ಡಾಕ್ಟರ್ BN Jagadish ಅಣ್ಣನವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಅದೇ ರೀತಿ ಎಲ್ಲ ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ನೆನೆಯುತ್ತಾ, ಅದೇ ರೀತಿ ಬಿಜಾಪುರ ಜಿಲ್ಲೆಯ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಅಧ್ಯಕ್ಷರು ಈ ಒಂದು ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಏನು ಕನ್ನಡಿಗರಿಗೆ ಅನ್ಯಾಯವಾಗ್ತಿದೆ ಅದನ್ನು ಖಂಡಿಸಿ ಇವತ್ತು ಒಂದು ಬೃಹತ್ ಪ್ರಮಾಣದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಲಾಯಿತು.
डायरेक्ट डालेंगे.
ಏನೋ ಗೊತ್ತಿಲ್ಲ, ಶ್ರೀಮಾನ್ ಮುಖ್ಯಮಂತ್ರಿಗಳು ಕೂಡಲೇ ಅದನ್ನ ಅನುಮೋದನೆ ಮಾಡಿ ಒಂದು ಇದಕ್ಕೆ ತಂದು ಅದನ್ನ ಯಾರ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ಕಂಪನಿಗಳಿಗೆ ಮಣಿದು ಅದನ್ನ ಕೂಡಲೇ ಮರುದಿನವೇ ವಾಪಸ್ ಪಡೆದಿದ್ದು ಇದು ಅನ್ಯಾಯ. ಅದು ಅವರು ಅರ್ಥ ಮಾಡ್ಕೋಬೇಕು. ನಮ್ಮ ಕರ್ನಾಟಕದಲ್ಲಿ ಬಂದು ನಮ್ಮ ಜಲ ಮತ್ತು ನೆಲವನ್ನು ಬಳಸಿಕೊಂಡು ಕರ್ನಾಟಕದಲ್ಲಿ ಒಂದು ದೊಡ್ಡ ದೊಡ್ಡ ಕಂಪನಿಗಳನ್ನು ಹಾಕಿಕೊಂಡು ಅದು ನೆಲ ಜಲ ಕನ್ನಡದ ಬೇಕು, ಆದರೆ ಕೆಲಸಕ್ಕೆ ಮಾತ್ರ ಕನ್ನಡಿಗರೇ ಬೇಡ. ಹೊರಗಿನ ರಾಜ್ಯದವರನ್ನು ಕರ್ಕೊಂಡು ಬಂದು ಒಂದು ಕೆಲಸಕ್ಕೆ ಇಟ್ಕೋತಾರೆ. ಕನ್ನಡಿಗರಿಗೆ ಎಂಥ ದೊಡ್ಡ ಅನ್ಯಾಯವಾಗುತ್ತಿದೆ. ಈ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅನ್ನೋದನ್ನು ನಾವು ಸಾಬೀತುಪಡಿಸಬೇಕಾಗಿದೆ. ಆದ ಕಾರಣ ಇವತ್ತು ಏನು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೆವು. ಅದನ್ನ ಮುಂದಿನ ದಿನಮಾನಗಳಲ್ಲಿ ಕೂಡಲೇ ಅವರು ಕೈಗೆತ್ತಿಕೊಳ್ಳಲಿಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಎಲ್ಲ ಜಿಲ್ಲೆಯಿಂದ ರಾಜಧಾನಿಗೆ ಮುತ್ತಿಗೆ ಹಾಕುವಂತ, ವಿಧಾನಸೌಧಕ್ಕೊಂದು ಮುತ್ತಿಗೆ ಹಾಕುವಂತ ಕೆಲಸವನ್ನು ನಮ್ಮ ಜೈ ಕರ್ನಾಟಕ ಸಂಘಟನೆ ಮುಂದಿನ ದಿನಮಾನಗಳಲ್ಲಿ ಮಾಡುತ್ತೆ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ಕನ್ನಡಿಗರ ವಿಷಯ ಬಂದಾಗ ಹೋರಾಟಕ್ಕಾಗಲಿ ಅಥವಾ ನ್ಯಾಯ ತಗೊಳ್ಳೋಕ್ಕಾಗಿ ಕನ್ನಡ ಪರ ಸಂಘಟನೆಗಳು ಬರ್ತವೆ. ಆದರೆ ಈ ಕರ್ನಾಟಕನಲ್ಲಿ ಇದ್ದು ಪಕ್ಷ ಆಡಳಿತಕ್ಕೆ ಬರ್ತಾರೆ, ಅವ್ರು ಕನ್ನಡ ಬಗ್ಗೆ ಯಾಕೆ, ಕರ್ನಾಟಕ ಬಗ್ಗೆ ಯಾಕೆ ಅಭಿಮಾನ ಇಲ್ಲ, ಅವ್ರು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡಂಗಿಲ್ಲ?
ನೋಡ್ರಿ, ಕರ್ನಾಟಕದಲ್ಲೇ ಇದ್ದ ಏನೀಗ ಜನಪ್ರತಿನಿಧಿಗಳು ಅದಾರ, ಅವರು ಏನು ತಮ್ಮ ಒಂದು ಓಟಿನ ಆಸೆಗೋಸ್ಕರ ಎಲ್ಲ ಹೊರ ರಾಜ್ಯದಿಂದ ಬಂದವರು ಇಲ್ಲಿ ಜಾಸ್ತಿ ಜನ ಒಂದು ವೋಟಿಂಗ್ ಪವರನ್ನು ಪಡೆದುಕೊಂಡಿದ್ದಾರೆ. ಅಂಥವ್ರನ್ನ ಕೂಡಲೇ ಸರ್ಕಾರ ಅವ್ರನ್ನ ಅದು ವೋಟಿಂಗ್ ಪವರನ್ನು ಕಟ್ ಮಾಡ್ಬೇಕು. ಆವಾಗ ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಒಂದು ಶಕ್ತಿ ಬರ್ತೈತಿ. ಅದು ಕನ್ನಡಿಗರೇ ಸಾರ್ವಭೌಮ ಆಗಕ್ಕೆ ಸಾಧ್ಯ. ಅಲ್ಲಿವರೆಗೂ ಇದು ಯಾವತ್ತೂ ಕೂಡ ಸಾಧ್ಯ ಆಗಲ್ಲ. ಇದು ಇದೇ ರೀತಿನೇ ನಡೆದು ಏನೋ ಹೋರಾಟ ಮಾಡೇ ನಾವು ಪಡ್ಕೋವಂಥ ಪರಿಸ್ಥಿತಿ ಜನಪ್ರತಿನಿಧಿಗಳು ತಂದು ಒಡ್ಡಿದ್ದಾರೆ. ಈಗ ಬಸಲಿಂಗಪ್ಪ ಗೌಡ ಇಂಗಳಿಗೆ, ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ.
ತಮ್ಮ ಹೆಸರು ಹೇಳಿ ಸರ್. ಜೋರ್ಲಿಂದ ಹೇಳ್ರಿ.
ಇವತ್ತಿನ ದಿವಸ ನಾವಿಲ್ಲಿ ಜಿಲ್ಲಾ ಇದಕ್ಕೆ ಬಂದು DC ಅವ್ರಿಗೆ ಮನವಿ ಕೊಟ್ಟಿದ್ದೀವಿ ಜೈ ಕರ್ನಾಟಕ ವತಿಯಿಂದ. ಏನಕ್ಕೋಸ್ಕರ ಅಂತಂದರೆ ನಮ್ಮ ಜನಕ್ಕೆ ಯಾರಿಗೂ ಉದ್ಯೋಗನೇ ಸಿಗ್ತಿಲ್ಲ. ನಾನು ನೋಡ್ತಾ ಇದ್ದೀನಿ, ಇಲ್ಲೇ ಅಂತಲ್ಲ, ಬಿಜಾಪುರ್ನಲ್ಲೇ ಅಂತಲ್ಲ, ಬೆಂಗಳೂರಿನಲ್ಲೂ ಸಹಿತ ಹಂಗೆ ಬರೀ ಮಾರ್ವಾಡಿಗಳೇ ಸೇರ್ಕೊಂಬಿಟ್ಟಿದ್ದಾರೆ. ಉದ್ಯೋಗ ಅನ್ನೋದೇ ಇಲ್ಲ ನಮ್ಮ ಕನ್ನಡ ಜನಕ್ಕೆ. ಒಂಥರ ಕೀಳಾಗಿ ನೋಡ್ತಾ ಇದ್ದಾರೆ ಅವರು. ತಮ್ಮೂರಿಂದ ಕರ್ಕೊಂಬರೋದು, ಅವ್ರಿಗೆ ಉದ್ಯೋಗ ಕೊಡೋದು, ಅವ್ರನ್ನೇ ಇದು ಮಾಡ್ತಿದ್ದಾರೆ. ದಯವಿಟ್ಟು ಆ ಥರ ಮಾಡಬೇಡಿ ಅಂತ ಸರ್ಕಾರಕ್ಕೆ ಮನವಿಯಾಗಿ ನಾವು ಕೇಳ್ತಾ ಇದ್ದೀವಿ ಹಾಗೂ ಮನವಿನೂ ಕೊಟ್ಟಿದ್ದೀವಿ. ಅದನ್ನು ನಡೆಸ್ಕೊಡ್ಬೇಕು ಅವರು, ಅದನ್ನು ಆ್ಯಕ್ಷನ್ ತೊಗೊಬೇಕು ಅಂತ ಹೇಳಿ ನಾನು ಅವ್ರನ್ನ ಕಳಕಳಿಯಾಗಿ ಬೇಡ್ಕೊತಾ ಇದ್ದೀನಿ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮೀನಾ ಕುಂದನ್ಗಾರ.